ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನಮ್ಮ ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜಮನೆತನದ ನಗರದಲ್ಲಿ ಇವತ್ತು ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಮೊದಲನೇ ಆಷಾಢ ಶುಕ್ರವಾರ ಭಕ್ತಾದಿಗಳು ಬಹಳ ಭಕ್ತ ಪೂರ್ವಕವಾಗಿ ಬರ್ತಾ ಇದಾರೆ ಆದ್ರೆ ಸಂಜೆ ರಾತ್ರಿ ಹನ್ನೆರಡುವರೆ ಒಂದ್ ಗಂಟೆಯಲ್ಲಿ ಭಕ್ತರು ದೇವ್ರು ನೋಡ್ಲೇಬೇಕು ತಾಯಿ ಜಗನ್ಮಾತೆನ ಅಂತ ಬಂದ ಭಕ್ತರಿಗೆ ವಿದ್ಯುತ್ ಕರೆಂಟ್ ಇಲ್ದೇನೆ ಸುಮಾರು ಜನ ಟಾರ್ಚ್ ಗಳು ಮೊಬೈಲ್ ಗಳ ಮುಖಾಂತರ ಬರ್ತಾ ಇದಾರೆ ಆತ್ಮೀಯ ಕನ್ನಡದ ಬಂಧುಗಳು ಹೇಳ್ತಾ ಇದಾರೆ ಮಾನ್ಯ ಜಿಲ್ಲಾಧಿಕಾರಿಗಳೇ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರೇ ಮೂಡ ಅಧ್ಯಕ್ಷರೇ ಸಂಬಂಧಪಟ್ಟಂತ ಚಾಮುಂಡಿ ಬೆಟ್ಟದ ವ್ಯವಸ್ಥಾಪಕರೇ ದಯಮಾಡಿ ವಿದ್ಯುತ್ ನ ಏನು ಚಾಮುಂಡಿ ಬೆಟ್ಟದ ಮೆಟ್ರಲ್ ಗಳ ಹತ್ತಾ ಇದಾರೆ ಭಕ್ತಾದಿಗಳು ಅವ್ರಿಗೆ ವಿದ್ಯುತ್ ವ್ಯವಸ್ಥೆ ಮಾಡ್ಕೊಡ್ಬೇಕು ಯಾವ್ದೇ ರೀತಿ ಕತ್ನಲ್ಲಿ ಹೆಸರು ಮಕ್ಕಳು ಎಲ್ಲ ಬಹಳ ಭಕ್ತಿಪೂರ್ಣವಾಗಿ ಅಸ್ನಾ ಕುಂಕುಮ ಎಲ್ಲ ಹಚ್ಕೊಂಡು ಹೋಗ್ತಾ ಇದ್ರೆ ಅವ್ರಿಗೆ ಯಾವ್ದೇ ರೀತಿ ಅಡೆತಡೆಗಳಾಗಬಾರ್ದು ಮುಂದಿನ ವಾರ ಇದನ್ನ ಸರಿಪಡಿಸ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಗರ ಪಾಲಿಕೆ ಆಯುಕ್ತರಿಗೆ ಗೆಲುವು ಹಾಕುವುದ್ರ ಮೂಲಕ ನಾವು ಆಗ್ರಹಿಸ್ತಾ ಇದೇವೆ

ಜಗನ್ಮಾತೆ ಚಾಮುಂಡೇಶ್ವರ ನೋಡಕ್ ಬಂದಂತ ಸಂದರ್ಭದಲ್ಲಿ ಕತ್ಲಲ್ಲಿ ಬಂದಿದ್ದೇವೆ ದಯಮಾಣಿ ಮುಂದೆ ಮುಂದೆ ಬರಂತ ಭಕ್ತಾದಿಗಳಿಗೆ ಅನುಕೂಲ ಮಾಡ್ಕೊಡಿ ಅಂತ ವ್ಯವಸ್ಥೆ ಕೇಳ್ತಾ ಇದಾರೆ ಇದನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ ಮಾಧ್ಯಮಗಳು ಹೆಚ್ಚಿನ ರೀತಿ ಮಾಧ್ಯಮಗಳ ಕೈ ಅಂತ ನಮ್ಮ ಸಂಖ್ಯೆ ಜಾಸ್ತಿ ಆಗೈತೆ ನಮ್ಮ ಮನೆ ಬಿಟ್ಟು ಲೈಟನ್ ವ್ಯವಸ್ಥೆ ಮಾಡಿ ಏನ್ ಮಾಡಿಲ್ಲ ಲೈಟನ್ ವ್ಯವಸ್ಥೆ ಈ ಭಕ್ತಾದಿಗಳ ಸರ್ವತೋಮುಖವಾಗಿ ಈ ಭಕ್ತರ ಸಮುಖದಲ್ಲಿ ನಾವೆಲ್ಲ ಆಗ್ರಹಿಸ್ತಾ ಇದೇವೆ ಜೈ ಕೆಲಡ ಜೈ ನಗರ ಭಾತಿ ಚಾಮುಂಡಿ ಚಾಮುಂಡಿ ಹೆಚ್ಚು ಕೃಷ್ಣರಾಜ ಒಡೆಯರಿಗೆ ರಾಜ್ಯ ನಮಸ್ಕಾರ ಧನ್ಯವಾದಗಳು